ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕು ಕಮೆಂಟು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಕ್ಚುಲಿ ನಾನು ಎರಡು ಮಕ್ಕಳನ್ನು ಸ್ಕೂಲಿಗೆ ಹೋದ್ಮೇಲೆ ನನ್ನ ದಿನಚರಿ ಏನಿರುತ್ತೆ ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಮಕ್ಕಳನ್ನ ಎರಡನ್ನೂ ಸ್ಕೂಲಿಗೆ ಕಳಿಸಿ ನನ್ನ ಡೇನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಒಂದು ನನಗೆ ಡೈಲಿ ಇದೇ ಥರ ಇರಲ್ಲ, ಬೇರೆ ಬೇರೆ ಕೆಲಸಗಳಿರ್ತವೆ. ನೀವು ನೋಡಿದ್ದೀರಾ, ಗೊತ್ತಿರುತ್ತೆ ರೈತರ ಮನೇಲಿ ಕೆಲಸ ಎಷ್ಟಿರುತ್ತೆ ಅಂತ. ಸೊ ಅವ್ರು ಹೋದ್ಮೇಲೆ ಚಾಪೆ ಹಾಸ್ಕೊಂಡು ಓದ್ಕೊಂಡಿದ್ರು. ಸೊ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮನೆ ಕಸ ಎಲ್ಲ ಗುಡಿಸಿ ನಾಯಿಗೆ ಸ್ವಲ್ಪ ಅನ್ನ ಹಾಕಬೇಕಿತ್ತು, ಹಾಕಿದೆ. ಹಾಗೆ ಸಾಂಬಾರೇನು ಮಾಡೋ ಹಾಗಿರಲಿಲ್ಲ ಇವತ್ತು, ಸಾಂಬಾರಿತ್ತು. ಹಾಗಾಗಿ ಸಾಂಬಾರೆಲ್ಲ ಕಾಯಿಸಿ ಸೆಲ್ಫೆಲ್ಲ ಕ್ಲೀನ್ ಮಾಡಿದೆ. ಇನ್ನೂ ನನಗೆ ಎರಡು ಮೂರು ಹಾಡು ಮರಿ ತಂದಿಟ್ಟವ್ರೆ ಮನೇಲಿ. ಸೊ ಇನ್ನೂ ಒಂದು ಎಕ್ಸ್ಟ್ರಾ ನನಗೆ ಕೆಲಸ ಹಾಡಾಗ್ಬಿಟ್ಟಿದೆ. ಹಾಗಾಗಿ ಹಾಡು ಮರಿ ಕಸ ಎಲ್ಲ ಗುಡಿಸಿ ಅವನ್ನೆಲ್ಲ ಹೊರಗಡೆ ಬಿಟ್ಟು ಮೇಯೋಕ್ಕೆ, ಸೊ ಅವನ್ನೆಲ್ಲ ಗುಡಿಸ್ಬಿಟ್ಟು ನಾನು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾವು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾನು ಯಾವಾಗಲೂ ಎಡಿಟ್ ಮಾಡಬೇಕಾದ್ರೆ ಅಥವಾ ವಾಯ್ಸ್ ಕೊಡಬೇಕಾದ್ರೆ ಯಾರಾದರೂ ಬಂದೇ ಬಿಡ್ತಾರೆ, ಇಲ್ಲ ನಮ್ಮ ಮನೆಯವ್ರು ಏನಾರ ಕೇಳ್ತಾರೆ, ಇಲ್ಲ ಮಕ್ಳು ಏನಾರ ಕೇಳ್ತಾರೆ. ನಾನೇನೋ ಹೇಳ್ತಾ ಇದ್ದೆ, ಮಧ್ಯದಲ್ಲಿ ನಮ್ಮ ಮನೆಯವ್ರು ನೀರು ಕೊಡು ಅಂದರು ಕುಡಿಯೋಕ್ಕೆ. ಸೊ ನೀರು ಕೊಡೋಕೆ ಕೊಡೋದೆ ಅದಲ್ಲೇ ನಿಂತ್ಕತ್ತು. ಸೊ ಆಡಿನ ಕಸ ಎಲ್ಲ ಗುಡಿಸಿ ನಾನು ಹೊರಗಡೆ ಹಾಕಿದೆ. ಅಂದರೆ ನನ್ನ ಡ್ರೈ ಡೈಲಿ ರೊಟೀನ್ ಇದೇ ಥರ ಇರೋಲ್ಲ ಮಕ್ಳು ಕಳಿಸಿದ್ಮೇಲೆ, ಸೊ ಬೇರೆ ಬೇರೆ ಥರ ಇರುತ್ತೆ. ಆ್ಯಕ್ಚುಲಿ ನಾನು ದೋಸೆ ಬೆಳಗ್ಗೆಗೆ ದೋಸೆ ಮಾಡೋಕ್ಕೆ ಅಂತ ನೆನೆ ಹಾಕ್ತಿದ್ದೀನಿ. ಅಂದರೆ ನಾನು ದೋಸೆಗೆ ಉದ್ದಿನಬೇಳೆ ಹಾಕ್ದೇನೆಯ, ಉದ್ದಿನಬೇಳೆ ಆಗಲಿ ಹೆಸ್ರುಬೇಳೆ ಆಗಲಿ ಅಥವಾ ಕಡಲೆಬೇಳೆ ಆಗಲಿ ಅದು ಏನನ್ನು ಹಾಕ್ದೇನೆಯ ಒಂದು ಎರಡೂವರೆ ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಎರಡು ಮೂರು ಸರಿ ವಾಶ್ ಮಾಡ್ಕೊತಿದ್ದೀನಿ. ಅದನ್ನು ವಾಶ್ ಮಾಡ್ಕೊಂಡು ಮೆಂತ್ಯ ಒಂದು ಎರಡು ಸ್ಪೂನ್ ಮೆಂತ್ಯ ಹಾಕ್ತಿದ್ದೀನಿ. ಮತ್ತು ಅದಕ್ಕೆ ಒಂದು ಎರಡು ಸ್ಪೂನ್ ಮೆಂತ್ಯ ಹಾಕಿ ಅದಕ್ಕೊಂದು ಸ್ವಲ್ಪ ಅಂದರೆ ಒಂದು ಅರ್ಧ ಗ್ಲಾಸಷ್ಟು ನಾನು ಅವಲಕ್ಕಿ ಹಾಕ್ತಿದ್ದೀನಿ. ಅವಲಕ್ಕಿನ ಅದು ಹುಳ ಗಿಳ ಆಗುತ್ತೆ ಅಂತ ಫ್ರಿಜ್ ಒಳಗೆ ಇಟ್ಕೊಂಡಿದ್ದೆ. ಸೊ ಹಂಗಾಗಿ ಅವಲಕ್ಕಿ ತಗೋತಿದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು, ನಾನು ಎರಡೂವರೆ ಗ್ಲಾಸಿಗೆ ಅರ್ಧ ಗ್ಲಾಸಷ್ಟು ಅವಲಕ್ಕಿ ಹಾಕೋತಿದ್ದೀನಿ. ಅವಲಕ್ಕಿನ ಒಂದು ಬಟ್ಲಿಗೆ ತೆಗೆದಿಟ್ಟು ಅದನ್ನು ನಾನು ರುಬ್ಬೋ ಟೈಮಲ್ಲಿ ಒಂದು ಹಾಫ್ ಆನ್ ಅವರ್ ಇದೇ ರುಬ್ಬೋದು ಅನ್ನೋಂಗೆ ನೆನೆ ಹಾಕಿ ಇಡ್ತೀನಿ. ಸೊ ಇನ್ನು ಸ್ವಲ್ಪ ಬೆಣ್ಣೆ ಕಡಿಯೋದಿತ್ತು. ನಾನು ಆ್ಯಕ್ಚುಲಿ ಅದು ಕೆನೆ ಎಲ್ಲ ಏನಿರುತ್ತೆ ಅದನ್ನೆಲ್ಲ ತೆಗೆದು ಫ್ರಿಜ್ ಒಳಗೆ ಇಟ್ಟಿರ್ತೀನಿ. ಬರೀ ಕೆನೆನ ಕೂಡಿಟ್ರೆ ಅದೊಂಥರ ಸ್ಮೆಲ್ಲು, ಅದು ಚೆನ್ನಾಗಾಗಲ್ಲ ಬೆಣ್ಣೆ, ಅದು ನೀಟಾಗಿ ಬರೋದೂ ಇಲ್ಲ. ನಮ್ಮನೆ ಮಕ್ಕಳು ಯಾರೂ ತಿನ್ನೋದೇ ಇಲ್ಲ. ಆ ಥರ ಬರೀ ಕೆನೆ ಕೂಡಿಟ್ಬಿಟ್ಟು ಕಡ್ಕೋತಾರಲ್ಲ, ಹಂಗಾಗಿ ಅದನ್ನು ಅದನ್ನು ನನ್ನ ಮಕ್ಕಳು ತಿನ್ನಲ್ಲ, ನನಗೂ ಇಷ್ಟ ಆಗಲ್ಲ. ನಾನು ಅದರೊಳಗಡೆಗೆ ಮೊಸರು ತಿನ್ ಅಂದರೆ ಊಟ ಎಲ್ಲ ಮಾಡಿ ಆದಮೇಲೆ ಮೊಸರು ಏನಾರ ಮಿಕ್ಕಿದರೆ ಆ ಮೊಸರನ್ನ ಅದರೊಳಗಡೆಗೆ ಹಾಕಿ ಇಟ್ಕೊಂಡಿರ್ತೀನಿ. ಬೆಣ್ಣೆ ನಮಗೆ ಆಗುತ್ತೆ ಮನೆಗೆ, ನಾವೇನು ಬೆಣ್ಣೆ ಏನೂ ತಗೊಳಕ್ಕೆ ಹೋಗಲ್ಲ, ದುಡ್ಡು ಕೊಟ್ಟು ಮನೆಗೆ ಆಗುತ್ತೆ. Because daily ನಾವು ಹಾಲು ಮನೆಯಲ್ಲೇ ಇರೋದ್ರಿಂದ, ಡೈಲಿ ಕಾಸೋದ್ರಿಂದ ಕೆನೆ ಇರುತ್ತೆ ಅಲ್ವಾ, ಸೊ ತೆಗ್ದಿಟ್ಕೊಂಡು ಬೆಣ್ಣೆ ಮಾಡ್ಕೊತೀನಿ. ನಾನು ಏನು ಅಕ್ಕಿ ನೆನೆ ಹಾಕಿದ್ದೆ, ಅದಕ್ಕೆ ರುಬ್ಬಕ್ಕೆ ಕಾಯಿ ಇರಲಿಲ್ಲ, ಹಂಗಾಗಿ ಕಾಯಿನ ಎಡ್ದಿಟ್ಕೊಂಡಿದ್ದೆ ಎಡ್ದಿಟ್ಕೊಂಡಿದ್ದೀನಿ. ಇವಾಗ ಅಕ್ಕಿ ರುಬ್ಬನ ಅಂತ ಹೇಳ್ಬಿಟ್ಟು ಅಕ್ಕಿ ರುಬ್ತಾಯಿದ್ದೀನಿ. ನುಣ್ಣಗೆ ರುಬ್ಕೋಬೇಕು, ಒಂದು ಚೂರು ಅದನ್ನು ಏನು ಕಾಳು ಕಾಳು ಥರ ಇರಬಾರ್ದು, ನುಣ್ಣಗೆ ರುಬ್ಬಬೇಕು. ಅದಕ್ಕೆ ನಾನು ಬರೀ ಮೆಂತ್ಯ ಮತ್ತು ಅವಲಕ್ಕಿ ಅಷ್ಟೇ ಹಾಕಿರೋದು. ಅದ್ರ ಜೊತೆಗೆ ನಾನು ಎರಡೂವರೆ ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸು ಅಥವಾ ಎರಡು ಗ್ಲಾಸು ಕಾಯಿ ಹಾಕಿ ರುಬ್ತಾಯಿದ್ದೀನಿ. ಕಾಯಿನ ನುಣ್ಣಗೆ ರುಬ್ಬಿ ಅದರೊಳಗಡೆಗೆ ಹಾಕಿಡಬೇಕು. ನಮಗೆ ಉದ್ದಿನಬೇಳೆ ಹಾಕೋದ್ರಿಂದ ಎದೆ ಉರಿ ಅಥವಾ ಇವತ್ತೇನು ಉದ್ದಿನಬೇಳೆ ಖಾಲಿಯಾಗಿದೆ, ಈಗ ಅಂಗಡಿಗೆ ಹೋಗಿ ತರಬೇಕಲ್ಲಪ್ಪ ಅನ್ನೋದಾದರೆ ನಾವೇನು ಮಾಡಬೇಕು ಅಂತ ಏನಾದರೂ ಆ ಥರ ಅನಿಸಿದರೆ, ನಾವು ಒಂದು ಸ್ವಲ್ಪ ಕಾಯಿ ಇದ್ದರೆ ಮನೇಲಿ ಕಾಯಿ ಹಾಕಿಬಿಟ್ಟು ಒಂದು ಸ್ವಲ್ಪ ಮೆಂತ್ಯ ಮತ್ತು ಎಲ್ಲ ಅವಲಕ್ಕಿನ ಹಾಕಿ, ಅವಲಕ್ಕಿ ಇಲ್ಲದೆ ಆದರೆ ಸ್ಕಿಪ್ ಮಾಡ್ಕೋಬೋದು ಬೇಕಾದರೆ, ಹಾಕಿಬಿಟ್ಟು ರುಬ್ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ನೈಟೇ ರುಬ್ಬಿ ಕಲಸಿ ಇಡಬೇಕಾದ್ರೆ ನಾನು ನೈಟೇ ಉಪ್ಪು ಹಾಕ್ತೀನಿ. ಇವಾಗೆಲ್ಲ ಚಳಿಗಾಲ ಅಲ್ವಾ, ಸೊ ಉಬ್ಬಲ್ಲ ಅಂತ ಹೇಳಿ ನೈಟು ಉಪ್ಪು ಹಾಕಿ ಎಲ್ಲ ಕಲಸಿ ನೀಟಾಗಿ ಇಡ್ತಾಯಿದ್ದೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಸ್ವಲ್ಪ ಕಡಲೆಕಾಳು ನೆನೆ ಹಾಕಿದ್ದೆ ನೈಟೇ, ಅದಕ್ಕೆ ಕಡಲೆಕಾಳು ಗೊಜ್ಜು ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪೆಲ್ಲ ಹಾಕಿ ಅದು ರೆಡಿ ಆಗಿದೆ. ಅದನ್ನೇನು ರೆಸಿಪಿ ನಾನು ತೋರ್ಸೋಕೆ ಹೋಗಿಲ್ಲ, ಸೊ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅದು, ಕಡಲೆಕಾಳು ಗೊಜ್ಜೆಲ್ಲ ರೆಡಿ ಆಯಿತು, ಎಷ್ಟು ಚೆನ್ನಾಗಿ ಉಬ್ಬಿದೆ, ತುಂಬ ಚೆನ್ನಾಗಿ ಬರುತ್ತೆ ಅಂತೂ. ಉದ್ದಿನಬೇಳೆ ಖಾಲಿಯಾಗಿದೆ ಅಥವಾ ನಮ್ಗೆ ಎದೆ ಉರಿ ಅನ್ನೋರು ಸ್ವಲ್ಪ ಗಟ್ಟಿ ಇತ್ತು, ಹಂಗಾಗಿ ನೀರು ಹಾಕೊಂಡಿದ್ದೀನಿ. ಎದೆ ಉರಿ ಅನ್ನೋರು ನೀವು ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಆದರೆ ಇದನ್ನು ನಾವು ಏನು ಅದು ಏನಿದೆ ಅರಳೆ ಅಂದರೆ ಇದು ತವ ಏನಿದೆ ಅಷ್ಟು ಅಗ್ಲನೂ ನಾವು ದೋಸೆ ಹುರ್ಕೊಂಡ್ರೆ ಅದು ಕೆಳಗಡೆ ಒತ್ತದಂಗೆ ಆಗುತ್ತೆ. ನಾವು ಸಟ್ಟು ದೋಸೆ ಮಾಡ್ತೀವಲ್ವ, ಸೊ ಆ ರೀತಿಲಿ ನಾವು ದೋಸೆ ಮಾಡ್ಕೋಬೇಕು. ತುಂಬ ಅಗ್ಲಾಗಿ ಮಾಡೋಕೆ ಹೋಗ್ಬಾರ್ದು ದೋಸೆನ, ಇದನ್ನು ಕೆಳಗಡೆ ಒತ್ತದಂಗೆ ಒತ್ತದಂಗೆ ಆಗುತ್ತೆ, ತಿನ್ನೋಕ್ಕಾಗಲ್ಲ. ನಾವು ಸೇಮ್ ಸೊಟ್ ಸಟ್ಟು ದೋಸೆ ಯಾವ ಥರ ಬರುತ್ತೆ ಅದೇ ಥರನೇ ಮಾಡ್ಕೋಬೇಕು. ಅದು ದೋಸೆ ಮೇಲೆ ಚಿಕ್ಕ ಚಿಕ್ಕ ಥರ ಬರೋದು ತುಂಬಾ ಚೆನ್ನಾಗಾಗುತ್ತೆ. ನೀವು ಟೂ ಸೈಡ್ ಬೇಕು ಅಂದರೆ ಟೂ ಸೈಡ್ ಬೇಕಾದ್ರೂ ಬೇಯಿಸ್ಕೋಬೋದು, ಒಂದು ಸೈಡ್ ಬೇಕು ಅಂದರೆ ಒಂದು ಸೈಡ್ ಬೇಕಾದ್ರೂ ಬೇಯಿಸ್ಕೋಬೋದು. ನಮ್ಮ ಮನೇಲಿ ಒಂದೇ ಸೈಡ್ ಬೇಯಿಸಿದ್ದೆ ಮಕ್ಕಳಿಗೆಲ್ಲವ. ಅವರು ನಮ್ಮ ಮನೆಯವ್ರು ಸ್ವಲ್ಪ ಒಂದು ಸೈಡ್ ತಿನ್ನಲ್ಲ, ಅವ್ರಿಗೆ ಟೂ ಸೈಡ್ ಬೇಯಿಸ್ಬೇಕು. ಹಂಗಾಗಿ ಅವ್ರಿಗೆ ಟೂ ಟೂ ಸೈಡು ಕೂಡ ಬೇಯಿಸಿ ತೋರಿಸ್ತಾಯಿದ್ದೀನಿ ನೋಡಿ. ಈ ಥರ ಬರುತ್ತೆ ದೋಸೆ, ತುಂಬಾ ಚೆನ್ನಾಗಾಗಿತ್ತು. ನನ್ನ ಮಗ ಅದನ್ನೇ ಹೇಳ್ತಿದ್ದ, ಇನ್ಮೇಲೆ ಇದೇ ಥರ ದೋಸೆ ಮಾಡಮ್ಮ, ಉದ್ದಿನಬೇಳೆ ಏನೂ ಹಾಕಕ್ಕೆ ಹೋಗ್ಬೇಡ ಅಂತ. ಸೊ ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ.